ದೀಪದಿಂದ ದೀಪವ ಹಚ್ಚಬೇಕು ಮಾನವ.
ಬೋರು ನಮಗೆಲ್ಲ ಇಷ್ಟೊತ್ತನ ತೊಳೆಯಕ್ಕೆ ನೀರು ಕೊಡ್ತಲ್ಲ ಅದು.
ಸೊನ್ನಾರೆ ದೊಡ್ಡಿ ಅಂತ ಊರ ಹೆಸರು.
ದೀಪಾವಳಿ ದೀಪಾವಳಿ.
ಎಲ್ರಿಗೂ ನಮಸ್ಕಾರ, ಸವಿ ಲೋಕಕ್ಕೆ ಸ್ವಾಗತ. ಇವತ್ತು ಒಂದು ಲಾಗ್ ಮಾಡೋಣ ಅಂತ ಎಲ್ಲರೂ ಕೇಳ್ತಿದ್ರು, ತೋಟದ ಲಾಗ್ ಮಾಡಿ ಅಂತ. ಇವತ್ತೇನು ವಿಶೇಷ ಅಂದರೆ ದೀಪಾವಳಿ ಹಬ್ಬ. ದೀಪಾವಳಿ ಹಬ್ಬಕ್ಕೆ ತೋಟ ಪೂಜೆ ಮಾಡೋಣ ಅಂತ ಬಂದಿದ್ದೀವಿ. ಹಾಗಾಗಿ ಕಾರಲ್ಲಿರೋ ಐಟಮ್ಸ್ಗಳು, ಪೂಜೆಗೆ ಬೇಕಾದಂಥ ಹೂವು, ಹಣ್ಣು, ಇದೇನೋ ಗೊತ್ತಾ, ಇದು ಮಂಡಕ್ಕಿ ಚೀಲ, ಕಡಲೆಪುರಿ ಚೀಲ, ಅದೆಲ್ಲ ತೊಗೊಂಡೋಗ್ತಿದ್ವಿ.
ಕಡಲೆಪುರಿ.
ನಾನೇ ನಮ್ಮ ಹಬ್ಬಕ್ಕೆ ಪೂಜೆಗೆ ಅಂತ ಹಿಂಗೆ ರೆಡಿ ಆಗಿದ್ದಲ್ಲ ಅಂತ ಅನ್ಕೋಬೇಡಿ. ಫಸ್ಟ್ ತೋಟಕ್ಕೆ ಬಂದು ಏನು ಮಾಡಬೇಕು, ಕ್ಲೀನಿಂಗ್ ಅಲ್ವಾ? ಕ್ಲೀನಿಂಗ್ ಆದ್ಮೇಲೆ ಹಬ್ಬದ ಥರ ರೆಡಿ ಆಗಬೇಕು. ಹಾಗಾಗಿ ಈಗ ನಾವು ಕ್ಲೀನಿಂಗ್ ಗೆಟಪ್ಪಲ್ಲಿ ಇದ್ದೀವಿ, ಆಮೇಲೆ ಹಬ್ಬದ ಗೆಟಪ್ಪಿಗೆ ಹೋಗ್ತೀವಿ. ಸದ್ಯ ಈಗ ಎಲ್ಲ ತಗೊಂಡು ಒಳಗಡೆ ಇಟ್ಟು ಕ್ಲೀನ್ ಮಾಡಬೇಕು. ಬನ್ನಿ.
ಕ್ಲೀನ್ ಮಾಡೋಕ್ಕೆ ಇಷ್ಟು ಒಳ್ಳೆ ಬಟ್ಟೆ ಹಾಕೋತೀರ ನೀವು? ಯಪ್ಪ.
ಒಳ್ಳೆ ಬಟ್ಟೆ ಏನಲ್ಲ, ಬೆಂಗಳೂರಿಂದ ಈ ಊರಿಗೆ ಬರ್ತಿದ್ವಿ, ಒಂದು ಜರ್ನಿಲಿ ಇರುತ್ತೆ, ಎಂತ ಬಟ್ಟೆ ಹಾಕೊಂಡ್ಬರ್ಬೇಕು ಮತ್ತೆ.
ಹಾಂ
ಇವರು ಶ್ರಾವಣಿ ಅಂತ ನಮ್ಮ ಪರಮವರ ಅಣ್ಣನ ಮಗಳು, ಸೊ ನಮ್ಮ ಭಾವನ ಮಗಳು ಶ್ರಾವಣಿ, ಹತ್ತನೇ ಕ್ಲಾಸು. ಇವರು ನಮ್ಮ ಮಾವನವರು. ಎಲ್ಲ ಐಟಮ್ಸ್ನ ತೆಗಿತಾ ಇದ್ದಾರೆ. ಬನ್ನಿ ನೋಡಿ, ಒಂದೇ ಕೈಯಲ್ಲೇ ಎತ್ತೀನಿ, ಒಂದೇ ಕೈಯಲ್ಲೇ ಎತ್ತೀನಿ, ಎಷ್ಟು ಪವರ್ ಇದೆ ನನಗೆ. ಸುಮಾರು ದಿನ ಆಗಿತ್ತು ತೋಟಕ್ಕೆ ಬಂದು ಬರ್ದೇನೆ. ಮತ್ತು ನೋಡು ಎಷ್ಟೊಂದು ಕಸ ಎಲ್ಲ ಬಳ್ಕೊಂಡ್ಬಿಟ್ಟಿದೆ. ಮಳೆ ಎಲ್ಲ ಚೆನ್ನಾಗಾಗಿದೆಯಲ್ಲ, ಕಸ ಜಾಸ್ತಿ ಆಗಿದೆ. ಇರಲಿ, ಎಷ್ಟೆಷ್ಟಾಗತ್ತೆ ಪ್ರೊಸೆಸ್ ನೋಡೋಣ. ಕ್ಲೀನ್ ಮಾಡಬೇಕು, ಗೇಟಿಗೆಲ್ಲ ಹೂವು ಹಾಕಿ ಪೂಜೆ ಮಾಡಬೇಕು. ಹಾಗಾಗಿ ಇವಾಗ ನಾವು ಕ್ಲೀನಿಂಗಿಗೆ ಹೋಗೋಣ. ಅಣ್ಣ ನೀರಂತ ತೊಗೊಂಡು ಹೋಗ್ತಿದ್ದಾರೆ, ನೀರು ಕ್ಯಾನು ರೀ. ಇನ್ನೊಂದು ಕೈ ಖಾಲಿ ಇದೆ, ನಾ ಎರಡು ತೊಗೊಂಡು ಹೋಗಿದ್ದೀನಿ, ನೀವು ಒಂದೊಂದೇ ತೊಗೊಂಡು ಹೋಗ್ತಿದ್ದೀರಲ್ಲ.
ಸರಿ, ಎರಡು ಕೈಲಿ ಎತ್ಕೋತೀನಿ.
ಮಿಕ್ಸರ್, ಸೊ ಹಳ್ಳೀಲಿ ಜನ ಬರ್ತಾರಲ್ವ ಪೂಜೆಗೆ, ಅದಕ್ಕೆ ಮಿಕ್ಸರು ಮತ್ತು ಏನು ಮಂಡಕ್ಕಿ, ನೀವೇನಂತೀರ ಅದಕ್ಕೆ? ಮಂಡಕ್ಕಿಗೆ ಕಡಲೆಪುರಿ, ಮಂಡಕ್ಕಿ, ನಾವು ಚೂಡ ಅಂತೀವಿ ರೀ, ಚುರುಮುರಿ ಅಂತೀವಿ.
ಕಡಲೆಪುರಿ.
ಮಂಡಕ್ಕಿ ಚುರುಮುರಿ ಮತ್ತು ಮಿಕ್ಸರ್ ಕೊಡಬೇಕು, ಸ್ವೀಟ್ ಕೊಡಬೇಕು, ಅದಕ್ಕೆ ಎಲ್ಲ ತೊಗೊಂಡು ಹೋಗ್ತಿದ್ವಿ. ಮೊದಲು ಇವಾಗ ಟೈಮು ಹತ್ತು ಗಂಟೆ ಆಗಿದೆ. ನಾವು ಮನೇನ ಬೆಳಗಿನ ಜಾವ ಏಳು ಗಂಟೆಗೆ ಬಿಟ್ಟಿದ್ದೀವಿ, ಹತ್ತು ಗಂಟೆ ಆಗಿದೆ. ಬರುವಾಗಲೇ ದಾ
ನಿಮಗೆ ಬೆಳಗ್ಗೆ ಏಳು ಗಂಟೆ ಜಾವನಾ? ಜಾವ ಅಂದರೆ ಮೂರು ಗಂಟೆ ನಾಲ್ಕು ಗಂಟೆ.
ಬೇಗನೆ ಎದ್ದಿದ್ದೀನಿ, ಅಂದರೆ ಎಲ್ಲ ತೊಗೊಂಬರೋಷ್ಟ್ರಲ್ಲಿ ಏಳು ಗಂಟೆ ಆಯಿತು. ಹಾಗಾಗಿ ಬರಬೇಕಾದ ದಾರಿಲಿ ಹೂವು, ಹಣ್ಣು, ತರಕಾರಿ, ಆಮೇಲೆ ಸ್ವೀಟು ಎಲ್ಲ ಶಾಪಿಂಗ್ ಮಾಡ್ಕೊಂಡೇ ಬಂದ್ವಿ. ತೋಟ ಮುಟ್ಟೋಷ್ಟರಲ್ಲಿ ಒಂದು ಹತ್ತುವರೆ ಆಯಿತು. ಮನೆಯಿಂದ ಪುಳಿಯೋಗರೆ ಮಾಡ್ಕೊಂಡ್ ಬಂದಿದ್ದೀವಿ. ಹಾಗಾಗಿ ಈಗ ತಿಂಡಿ ಮಾಡಿ ಕ್ಲೀನಿಂಗ್ ಶುರು ಮಾಡೋಣ.
ಇವ್ರು ಯಾರು? ಬಾಣ್ತಿ ಗೆಟಪ್ ಹಾಕೊಂಡು ನೋಡ್ತಾರಲ್ಲ, ಯಾರು ಇವರು?
ನಮ್ಮ ಅತ್ತೆಯವರು ಅವ್ರ ಮಗನ ಏನು ಮಗನ ಆರ್ಡರ್ ಮೇಲೆ ಅವರು ಇವತ್ತು ಬಾಣಂತಿ ಗೆಟಪ್ಪಲ್ಲಿದ್ದಾರೆ. ಚಳಿ ಇದೆ, ಹಂಗೆ ಇರ್ಬೇಕು ಅಂತ ಹೇಳಿದಾರೆ, ಹಾಗಾಗಿ ಅವರು ಹಂಗೆ ಇರ್ತಾರೆ.
ಹ್ಞೂ, ಮಳೆ ಬಂದು ತೋಟದಲ್ಲೆಲ್ಲ ಕಸ ಜಾಸ್ತಿ ಬೆಳ್ಕೊಂಡಿದೆ. ಈಗ ಪರಮ್ ಅವ್ರ ಕೆಲಸ ಇದು, ಇನ್ನೊಂದಿನ ಬಂದು ಮಾಡ್ತಾರೆ. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಇವತ್ತು ಮಾಡೋಕ್ಕಾಗಲ್ಲ. ಇನ್ನೊಂದಿನ ಬಂದು ಅವರು ಒಂದು ರೋಟ್ರಿ ಮಷಿನ್ ಇಟ್ಕೊಂಡಿದ್ದಾರೆ, ಹಿಂಗೆ ಹಾಕೊಂಡು ಹಿಂಗೆ ಹೊಡಿತಾರಲ್ಲ ಅದನ್ನು. ತಂದಾಗಿಂದ ಒಂದೇ ಸಲ ಬಳಸಿದ್ದು ಕೆಡಿಸಿ ನಿಲ್ಸಿದ್ದಾರೆ. ಅದು ರಿಪೇರಿ ಮಾಡಿಸಿ ಬಂದಿದ್ದನ್ನ ಅವರು ಹೊಡಿಬೇಕು ರೋಟ್ರಿನ. ಹೇಳಿ ಅವರು ನೆಕ್ಸ್ಟ್ ವಿಡಿಯೋದಲ್ಲಿ ರೋಟ್ರಿ ಆಗಿಲ್ಲ ಅಂದರೆ ನೀವೆಲ್ಲರೂ ಪರಮಗೆ ಕ್ಲಾಸ್ ತಗೊಳ್ಳಿ. ಇವರು ನಮ್ಮ ಮಗಳು ಏಕಾಂಬರಿ ಅಂತ ಲಾಯರ್ ಅವರು, ಲಾಯರ್ ಲಾ ಮಾಡ್ತಿದ್ದಾಳೆ. ತುಂಬ ಸ್ಟ್ರಿಕ್ಟ್ ನಮ್ಮ ಮನೇಲಿ. ನಮ್ಮ ಭಾವನ ಮಗಳು ಅವರು, ನಮ್ಮ ಅಕ್ಕ ಅಂಬಿಕಾ ಅಂತೇಳಿ ಅವ್ರ ಹೆಸರು. ಅವರೆಲ್ಲ ಈಗ ಸೆಟಪ್ ಮಾಡ್ತಾರೆ ಟಿಫನ್ ಮಾಡೋಕ್ಕೆ.
ಅಕ್ಕ ನಾಷ್ಟ ಏನಕ್ಕಾಗತ್ತ?
ಪುಳಿಯೋಗರೆ
ನಿಮ್ದೇನು ಕೆಲಸ ಇಲ್ಲ, ಹಿಂಗೆ ಬರೀ ಕತೆ ಹೇಳೋದು.
ತೊಳೆದ್ನಲ್ಲ ತಟ್ಟೆನ ಹಾಕಿ ಕಲ್ಸ್ಕೊಡ್ತಿದ್ದಾರೆ. ತಿಂದ್ಬಿಟ್ಟು ಮಾಡ್ತೀನಿ ನೋಡಿ. ಈಗ ಇದೆಲ್ಲ ಕ್ಲೀನಿಂಗ್, ಕಸ ಗುಡಿಸಿ ತೊಳೆದು ಅದೆಲ್ಲ ಗೇಟೆಲ್ಲ ತೊಳೆದು ಕುಂಕುಮ ಹಚ್ಚಿ ಹೂ ಹಚ್ಬೇಕಲ್ಲ, ಶೋ ಆಗ್ಬಿಟ್ಟಿದೆ. ಅದು ಪುಳಿಯೋಗರೆ ಗೊಜ್ಜು ಒಂದಿದೆ, ಇದು ಇನ್ನೊಂದು ಗೊಂಗೂರು ಸೊಪ್ಪಿಂದು ಗೊಜ್ಜಿದು. ಗೊಂಗೂರು ಸೊಪ್ಪು ಅಂದರೆ ನಮ್ಮ ಕಡೆ ಪುಂಡಿ ಪಲ್ಯ ಅಂತೀವಿ, ಗೊಂಗೂರು ಅಂದರೆ ನಿಮ್ಮ ಕಡೆ ಅಂತಾರ. ನಾನು ಪುಂಡಿ ಪಲ್ಯದ್ದು ಚಟ್ನಿ ಇದು ಆಂಧ್ರ ಸ್ಟೈಲ್ದು. ಬಿಸಿ ಅನ್ನಕ್ಕೆ ಇದು ಹಾಕೊಂಡು ಕಲ್ಸ್ಕೊಂಡು ತಿಂತಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಅಕ್ಕ ಕಲ್ಸಿದ್ದು ಪುಳಿಯೋಗರೆ ಗೊಜ್ಜದು. ಹ್ಞೂ
ಚೆನ್ನಾಗಿದೆ ನೋಡೋಕ್ಕೆ, ಮ ತುಂಬ ಮಜಾ ಬರ್ತಾ ಇದೆ, ತಿನ್ಬೇಕು, ಹಸುವಾಗಿದೆ.
ಹ್ಞೂ ಅಣ್ಣ ಹಾಕೊಂಡು ದೂರ ಹೋಗಿ ಕುತ್ಕೊಂಡು ಪುಳಿಯೋಗರೆ ಬರೆಸ್ತಾ ಇದ್ದಾರೆ.
ಈಗ ಚೆನ್ನಾಗಿ ನಾಷ್ಟ ಮಾಡಿದ್ದಾರೆ, ಪುಳಿಯೋಗರೆಗಳು ತಿಂದಿದ್ದಾರೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಏನೇನು ಮಾಡ್ತಾಯಿದ್ದಾರೆ ನೋಡೋಣ. ಆ್ಯಕ್ಚುಲಿ ನಮ್ಮ ಅಪ್ಪ ಮಾಡ್ತಾಯಿದ್ದಾರೆ ಕ್ಲೀನಿಂಗು. ಏನು ಮಾಡ್ತಾಯಿದ್ಯಾ?
ಆಟ ಆಡ್ತಿದ್ದೀನಿ. ಹೇಳಿದ್ನಲ್ಲ ಟಿಫನ್ ಆದ್ಮೇಲೆ ಶುರು ಮಾಡೋಣ ಅಂತ. ನೋಡಿ ಧೂಳು ಜೀಡಿ ಎಲ್ಲ ಬಂದ್ಬಿಟ್ಟಿದೆ.
ಹ್ಞೂ ಹಾಂ,
ಮನೆಗಳು ಬಳಸ್ತಾ ಇದ್ರೆ ತುಕ್ಕಿಡ್ದೋಗುತ್ತೆ, ಮನಸ್ಸುಗಳು ಬಳಸ್ತಾ ಇದ್ರೆ ಮನುಷ್ಯತ್ವನೇ ಹೋಗ್ಬಿಡುತ್ತೆ ಅಂತಾರೆ. ಹಾಗೆ ಮನೆ ಬಳಸ್ದೆ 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 ತುಂಬ ದಿನ ಬಂದದಕ್ಕೆ ಜೀಡಿ ಕಟ್ಬಿಟ್ಟಿದೆ. ಕ್ಲೀನ್ ಮಾಡ್ತಿದ್ವಿ. ಅದಕ್ಕೆ ನಿಮ್ಮ ಮನಸ್ಸನ್ನು ನಿಮ್ಮ ಮನೆಗಳನ್ನು ಬಳಸಿ ಅದನ್ನು ಕ್ಲೀನಾಗಿ ಇಟ್ಕೊಳ್ಳಿ.
ನೀವು ಬಳಸ್ತಾ ಇದ್ದೀರಾ?
ಹ್ಞೂ, ಅಲ್ಲಿರೋ ಮನೆ ಬಳಸ್ತಿದ್ದೀನಿ, ಮನಸ್ಸಂತೂ ಯಾವಾಗಲೂ ಬಳಸ್ತಿದ್ದೀನಿ.
ನಿಮ್ಮ ಗಂಡ ಬಳಸಲ್ಲ ಬಳಸಲ್ಲ ಅಂತ ಇದ್ರು.
ಏನಾ
ನನ್ನ ಹೆಂಡತಿ ಮನಸ್ಸು ಬಳಸ್ತಾ ಇಲ್ಲ, ಬೈತಾಳೆ ಬೈತಾಳೆ ಅಂತ ಇದ್ರು.
ಅದೇ ಮನಸ್ಸು ಬಳಸಿದ್ರೇ ಬೈಯಕ್ಕೆ ಸಾಧ್ಯ ತಾನೆ, ಇಲ್ಲಾಂದ್ರೆ ಹೆಂಗೆ ಬೈಯಕ್ಕೆ ಸಾಧ್ಯ? ಮನಸ್ಸು ಬಳಸಿರೋದ್ರಿಂದನೇ ಬೈಯೋಕ್ಕೂ ಸಾಧ್ಯ, ಪ್ರೀತಿ ಮಾಡೋಕ್ಕೂ ಸಾಧ್ಯ, ಅಡುಗೆ ಮಾಡೋಕ್ಕೂ ಸಾಧ್ಯ, ಊಟ ಮಾಡೋಕ್ಕೂ ಸಾಧ್ಯ, ಸಂಸಾರ ಮಾಡೋಕ್ಕೂ ಸಾಧ್ಯ.
ನೋಡಿ, ಎರಡು ಮನಸ್ಸು ಬಳಸ್ತಾ ಇದ್ದಾವೆ ಎರಡು, ನೀನು ನಿಂತ್ಕೊಂಡು ಅಕ್ಕಂಗಿರು.
ಹೆಚ್ಚು ಹೆಚ್ಚು ಮಾತಾಡಿ.
ಇದೊಂದು ಅಲ್ಲ ನೋಡು,
ಹೆಚ್ಚು ಹೆಚ್ಚು ಮಾತಾಡಿ.
ಇಲ್ಲಿ ಬಾ, ಇಲ್ಲಿ ಚಿಕ್ಕ ರೈತ ಒಬ್ಬ ಏನೋ ಮಾಡ್ತಾ ನೋಡೋಣ.
ಚಿಕ್ಕ ರೈತ ಏನು ಮಾಡ್ತಾನೆ ಅಲ್ಲಿ?
ಸರ್ ನಮಸ್ತೆ ಸರ್, ಏನು ಮಾಡ್ತಾಯಿದ್ದೀರಾ ಸರ್?
ಹುಲ್ಕಿರ್ತೀನಿ ಅಲ್ಲಿ ನಡಿಯಕ್ ಬರ್ಬೇಕು ಅಂತ.
ಯಾಕೆ ಸರ್?
ಇಲ್ಲೆಲ್ಲ ಹಾವು ಬಂದಂಗ ಅನ್ಸುತ್ತೆ.
ಓ, ಈ ದಾರಿಲ್ಲ, ಕೀಳಿ ಕೀಳಿ.
ಹ್ಮ್
ಇದು ನಿಮ್ಮ ತಂಗಿ ಏನು ಮಾಡ್ತಾ ಇಲ್ಲ.
ತಂದೆ ಮಗಳ ಜೋಡಿ ಏನೋ ಮಾಡ್ತಿದೆ.
ಇಲ್ಲಿ ಟೂಲ್ಸ್ ಇದೆ, ಅಂದರೆ ಕೃಷಿ ಉಪಕರಣಗಳು. ಅದನ್ನು ವರ್ಷ ಎಲ್ಲ ಬಳಸಿರ್ತೀವಲ್ಲ, ಹೇಗಂದ್ರೆ ಆಗ ಹಾಕಿರ್ತೀವಿ. ಅದನ್ನು ಈಗ ಇಲ್ಲಿ ಎತ್ಕೊಂಡು ಒಂದ್ಸಲ ವಾಶ್ ಮಾಡಬೇಕು. ನಂಗನ್ಸುತ್ತೆ ನಮ್ಮ ಹಿರಿಯರು ಮಾಡಿರೋದನ್ನೆಲ್ಲ ಯಾಕೆ ಅಂದರೆ ಅವ್ರ ವಸ್ತುಗಳನ್ನ, ಪರಿಕರಗಳನ್ನು, ಟೂಲ್ಸ್ನ ಬಳಸ್ತಿರ್ತಾರಲ್ಲ, ಅದುಗಳನ್ನ ಜೋಡಿಸ್ಕೊಳ್ಳೋಕ್ಕೆ ವರ್ಷದಲ್ಲಿ ಒಂದಿನ ಹುಡ್ಕೊಂಡಿದ್ದಾರೆ ಅನಿಸುತ್ತೆ. ಅದನ್ನು ಕ್ಲೀನಿಂಗು ಪೂಜೆ ಅಂತ ಹೆಸರಿಟ್ಟ ಕಾರಣಕ್ಕೆ ನೀಟಾಗಿ ಮಾಡ್ತಾರೆ ಅಂತ. ಇಲ್ಲ ವರ್ಷಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ಳೋಕೆ ನಮ್ಮವ್ರು ಮಾಡಲ್ಲ. ಅದಕ್ಕೊಂದು ದೇವರು ಧರ್ಮದ ಹೆಸರು ಕೊಟ್ಟರೆ ಮಾಡ್ತಾರಲ್ಲ ಜನ, ಹಂಗಾಗಿ.
ಹಾವನ್ನ ಕಾಲ್ ತಗೊಂಡೆ ಏ ಹೋಗು ಹೋಗು ಅಂತ ಹೊಡ್ಕೊಂಡ್ ಬಂದ್ವಿ.
ಹೌದಾ?
ಹಾ
ಮಾತಾಡ್ಸ್ತೀನಿ ಅದಕ್ಕೆ, ಹೋಗು ಹೋಗು ಅಂತ.
ಹಾ ಹೌದು.
ಹೋಗುತ್ತಾ ಅದು ಹಂಗು ಹೇಳಿದ್ರೆ? ಹೌದು, ಕಚ್ಚಲ್ವಾ ಅದು?
ಇಲ್ಲ, ಕಚ್ಚತ್ತೆ, ಹಿಂಗ್ ಹೊಡೆದ್ರೆ ಹೋಗತ್ತೆ. ಹುಲ್ಲು ಜಾಸ್ತಿ ಬೆಳೆದಿದೆ ಅಲ್ವಾ, ಮನೆ ಮಲ್ಕೊಂಡು ಹಿಂಗ್ ಮಲಗಿರತ್ತೆ.
ಹ್ಮ್, ಹೌದಾ?
ಆ ಕೊಂತ ಸೌಂಡ್ ಬಂದ್ರೆ ಆ ಹಂಗ್ ಅಂತ ಕೊಚ್ಬಿಡತ್ತೆ. ಅದಕ್ಕೆ ಕಾಲಿಂದ ಹೊಡ್ಕೊಂಡ್ ಬಂದ್ವಿ.
ಓಕೆ, ನಿಮ್ಮ ಪಪ್ಪ ಏನು ಮಾಡ್ತಿದ್ದಾರೆ ನೋಡು, ನೀನು ಹೆಲ್ಪ್ ಮಾಡಿ ಪಪ್ಪಂಗೆ.
ತಗೊಂಡು
ಇವರು ಕೃಷಿ ಉಪಕರಣಗಳನ್ನು ತಗೊಂಡು ಕ್ಲೀನ್ ಮಾಡ್ತಿದ್ದಾರೆ. ನಾನು ಮತ್ತೆ ಶ್ರಾವಣಿ ಕಸ ಗುಡಿಸ್ತಾ ಇದ್ದೀವಿ.
ನಡಿ.
ಹೋಗು.
ಈಗ ನೀರಾಗಿ ತೊಳ್ ತಳ್ತೀರಾ ಈಗ?
ಹ್ಮ್
ಇದೇನು ಎಸ್ ಎಲ್ ಸಿ ಹುಡುಗಿ ಏನೋ ಮಾಡ್ತಾ ಇದೆ? ಏ ಎಸ್ ಎಲ್ ಸಿ ಏನು ಮಾಡ್ತಾ ಇದೆ ಮಗಳೇ?
ಕಸ ಗುಡಿಸ್ತೀನಿ.
Very good. ಇದು ಶ್ರಾವಣಿ, ಇದು ಈ ಕಡೆ ತಿರುಗಿಸು ಪೈಪು. ಗೌರು ಆ ಕಡೆಯಿಂದ ಹೋಗು.
ಬಹುಶಃ ನಾರಿ ಮುನಿದರೆ ಮಾರಿ ಅಂತ ಈ ಶಾರ್ಟ್ ನೋಡ್ಬಿಟ್ಟು ಹೇಳಿರ್ಬೇಕು.
ಮಾಡ್ತಾರೆ, ಸುಸ್ತಾಗತ್ತೆ ಎಲ್ಲ ನಾರಿಗಳಿಗೂ. ನಿರ್ವಾಹ ಇಲ್ಲಲ್ಲ, ಮಾಡಲೇಬೇಕಲ್ಲ. ಮನೆ ಅಂದಮೇಲೆ ಕ್ಲೀನಿಂಗ್ ಮಾಡ್ಬೇಕಲ್ಲ. ಗಂಡು ಮಕ್ಕಳು ಮಾಡದೇ ಇದ್ರು ಮಾಡಿದ್ರು ನಾವು ಮಾಡಲೇಬೇಕು.
ಆಯ್ತು ಕೊಡು. ಬಿಡೆ ಬಿಡೆ.
ಇರಮ್ಮ,
ಇಲ್ಲ, ಇರಮ್ಮ ಅಂತ ಇರಮ್ಮ, ಕೊಡು.
ಸರಿ ಅಂತ ಕೊಡ್ತೀನಿ ಸರಿ.
ಕೆರೆ.
ಕ್ಲೀನಿಂಗ್ ಮಾಡ್ತಾ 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 ಮಕ್ಕಳು ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ದಾರೆ. ಹಿಂಗೆ ಖುಷಿ ಆದಾಗ ಕೆಲಸ ಕೆಲಸ ಅನ್ಸಲ್ಲ. ಸೊ ಹಾಯ್ ಅಗಸ್ತ್ಯ, ಚಿರಾಗ್, ಮಾಮಿ, ವೈನಿ, ನಮ್ಮ ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲ ಬಂದರು. ಇವಾಗ ನಮ್ಮ ಅಣ್ಣ ಬಂದ ತಕ್ಷಣ ಕ್ಲೀನಿಂಗ್ ನಿಂತ್ಕೊಂಡ್ಬಿಟ್ರು. ಶ್ರಾವಣಿ, ಗೌರಿನೂ ಸ್ವಚ್ಛ ಆಗ್ಬಿಟ್ಲು ಮನೆ ಜೊತೆಗೆ. ಅಗಸ್ತ್ಯ, ಚಿರಾಗ್, ನೀವು ಡ್ರೆಸ್ ಚೇಂಜ್ ಮಾಡ್ಬಿಡ್ರಿ.
ಬಟ್ಟೆ ತಗೊಂಡೋಗಿಲ್ಲ ತಿರ್ಸ. ಚಿಕ್ಕ ಭೂತ ದೊಡ್ಡ ಭೂತ ಇರೋ ಎಲ್ಲರೂ ಬಿಚ್ಚೋರ್ತಾನೆ ಇಲ್ಲಿ.
ಸಾಕಲ್ಲಮ್ಮ ಸವಿ ನೀರ ಕೊಡಿ, ಅಲ್ಲಿ ಯಾವ್ದಾರ ಗಿಡಕ್ಕೆ ಬಿಟ್ಬಿಡ ಕೊಡಿ ಮರಕ್ಕೆ. ಇವ್ರು ನೋಡಿ, ಇವರು ಪೂಜೆ ದೀಪಾವಳಿ ಹಬ್ಬಕ್ಕೆ ಅಂತ ಬಂದ್ಬಿಟ್ಟು ಅಯ್ಯೋ ನಮ್ಮಲ್ಲಿ ನೀರು ಹಾಕ್ಬಿಟ್ರು. ದೀಪಾವಳಿ ಹಬ್ಬಕ್ಕೆ ಅಂತ ಬಂದು ಕ್ಲೀನಿಂಗ್ ಕೆಲಸ ಮಾಡ್ತಾವ್ರು ಪಾಪ. ಹಾಂ, ಹೆಂಗೆ ಹೆಂಗೆ ಬಿಲ್ಡಪ್ ಅವ್ರದ್ದು. ಹಾಂ, ಲೊಟ್ಗೇರಿಲಿ ಎಷ್ಟೆಲ್ಲ ಬಿಲ್ಡಪ್ ಇತ್ತು, ಈಗ ನೋಡಿ ಪಾಪ ಮೇಲ ವರ್ಷಂಗೆ ಆಗ್ಬಿಟ್ಟಿದೆ. ಒಳಗಾಗ್ತಾ ಇಲ್ಲ ಅವರು, ಆಚೆ ಗೋಡೆಗೆ ಬಿಡ್ತಾವ್ರೆ, ಸ್ವಲ್ಪ ಬರ್ತಾ ಇದೆ ಅಟ್ಟೆ. ಕಿಟಿ ಸಾಕ್ಬಿಡು. ಹಾಂ, ಪೊರ್ಕೆಲ್ ತಡ್ರಪ್ಪ. ನಿನ್ನ ಲೈಫ್ ಥರನೇ ಈ ಬಾಳೆ ಎಲೆನೂ ಹರಿದೋಗಿದೆ ಅಲ್ಲ?
ನನ್ನ ಲೈಫ್ ಯಾರು ಹೇಳಿದ್ರು ಅರ್ಧೋಗಿದೆ ಅಂತ?
ನೀನು ಹೇಳ್ತಾ ಇರ್ತೀರ ನನ್ನ ಲೈಫು ಬಾಳೆ ಎಲೆ ಥರ ಹರಿದೋಗಿದೆ ಹರಿದೋಗಿದೆ ಅಂತ.
ಯಾವಾಗ ಹೇಳಿದ್ದೀನಿ ನಾನು? ನಾ ಇವಾಗ ಏನು ಮಾಡ್ತೀನಿ ಗೊತ್ತಾ? ಈಗ ನಮ್ಮ ಇದು ತೋಟದ ಮನೆ ಅಲ್ವಾ, ಇಲ್ಲಿ ದೇವ್ರುಗಳಿದಾವೆ ಒಂದಿಷ್ಟು, ಸುಮ್ಮನೆ ಶಾಸ್ತ್ರಕ್ಕಂತ ಇಟ್ಟಿದ್ದೀವಿ ಒಂದಿಷ್ಟು ದೇವ್ರ ಫೋಟೋಗಳು.
ಅದೇ ಭಾರತದಲ್ಲಿ ಮುನ್ನೂರ ಮೂವತ್ತು ಕೋಟಿ ದೇವರಿದೆ ಅಂತ ಹೇಳ್ತಿರ್ತಾರಲ್ಲ.
ಹಂಗೆ ಇಲ್ಲಿ ಸಿಂಬಾಲಿಕ್ ಆಗಿ ಒಂದಿಷ್ಟು ದೇವ್ರು ಇಟ್ಟಿದ್ದೀವಲ್ಲ, ಒಳ್ಳೆ ವಸ್ತ್ರ ಹಾಕಿ ಕೆಳಗಡೆ ಇಡ್ಬೇಕಲ್ಲ ದೇವ್ರನ್ನ, ವಸ್ತ್ರ ಇಲ್ಲ, ಅದಕ್ಕೆ ಬಾಳೆ ಎಲೆ ಬೆಳ್ಕೊಂಡಿದೆಯಲ್ಲ, ಆದಿಮಾನವ್ರ ಥರ ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ದೇವ್ರಿಟ್ಟು ಪೂಜೆ ಮಾಡ್ತೀವಿ.
ಹ್ಞೂ, ಆದಿಮಾನವರು ಬಾಳೆ ಎಲೆ ಇಡ್ತಾ ಇದ್ರ?
ಇಲ್ಲ, ಎಲೆಗಳು ಬಳಸ್ತಿದ್ರು ಅಂತ ಅಂತಾರಲ್ಲ ಹಂಗೆ, ಅದಕ್ಕೆ.
ಇದೇ ನೀವು ಹೇಳಿದ ಆದಿಮಾನವ್ರ ಸ್ಟೈಲ್ ಪೂಜೆ ಅಂತ.
ಯಾರ್ಯಾರು ಎಲ್ಲೆಲ್ಲಿ ಇಡ್ಬೇಕಪ್ಪ, ಬೇಜಾರು ಮಾಡ್ಕೊಂಡ್ಬಿಟ್ರೆ ಯಾರಾದ್ರು
ಅಲ್ಲ, ಬೇಜಾರು ಮಾಡ್ಕೊಂಡ್ರೆ ಅವರು ದೇವರು ಅಂತ ಕರ್ಸ್ಕೊಳ್ಳಲ್ಲ. ದೇವ್ರಿಗೆ ಬೇಜಾರಾಗಬಾರ್ದು, ಸಿಟ್ಟು ಬರಬಾರ್ದು, ಇವೆಲ್ಲ ಇರಬಾರ್ದು. ದೇವ್ರು ಅಂದ್ರೆ ಏನು? ಏ ಅವ್ನು ಬಿಟ್ರೆ ದೇವ್ರಂತ ಮನುಷ್ಯ ಅಂತ ಹೇಳಲ್ವಾ?
ಅಂತಿರ್ತಾರೆ. ಫಸ್ಟ್ ಆದೇವಿ
ಏನ್ರಿ,
ಹೌದ್ರಿ.
ಭಯ ಆಗತ್ತೆ ಹಿಂಗೆಲ್ಲ.
ದೇವ್ರು ಅಂದ್ರೆ ದೇವ್ರ ಥರ ಇರ್ಬೇಕು.
ಗಣೇಶನ್ ನೋಡಿ ಗಣೇಶ ಕೋಪ ಮಾಡ್ಕೊತಾನೆ.
ಇವ್ರಿಗೆ ಗೊತ್ತು ಎಲ್ಲ.
ಮೂವರು ಫ್ರೆಂಡ್ಸ್. ನಾನು ತೆಳ್ಳಗೆ ತಿರ್ಗಾಡ್ತೀನಿ, ನನಗೆ ಕ್ಲೀನಿಂಗ್ ಎಲ್ಲ ಬರುತ್ತೆ, ಪೂಜೆ ಮಾಡೋದಿದೆಯಲ್ಲ ಅದನ್ನ ಯಾರಿಗಾರ ಕೊಟ್ಟರೆ ಭಕ್ತಿಯಿಂದ ಕೈ ಮುಗಿತೀನಿ. ಪೂಜೆ ಮಾಡೋಕ್ಕೆ ನನಗೆ ಒಂಚೂರು ದೂರ, ನಾವು ಕೆಲಸ ಮಾಡೋಕೆ ಇಷ್ಟ.
ಅದೇ ಕೆಲಸ ಮಾಡೋದು, ಪೂಜೆ ಆದ್ಮೇಲೆ ತಿನ್ನೋದು.
ಕೆಲಸ ಮಾಡ್ತೀನಿ, ಪೂಜೆ ಮಾಡೋರಿಗೆ ಸಹಾಯ ಮಾಡ್ತೀನಿ, ಕೈ ಮುಗಿತೀನಿ ಭಕ್ತಿಯಿಂದ, ಆಮೇಲೆ ಊಟ ಮಾಡ್ತೀನಿ.
ಇವು ಕ್ಲೀನಿಂಗ್ ಮಾಡೋದಲ್ಲ, ಈಗ ಕ್ಲೀನಿಂಗ್ ಮಾಡ್ತೀವಿ ಅನ್ನೋ ನೆಪದಲ್ಲಿ ಆಟ ಆಡಿದ್ವಲ್ಲ ನೋಡಿ, ಎಲ್ಲ ಮತ್ತೆ ತಣ್ಣೀರು ತಲೆ ಮೇಲೆಲ್ಲ ಉಯ್ಕೊಂಡು ಅಕ್ಕ ತಂಗಿರಿಗೆಲ್ಲ ಏನೇನೋ ಸ್ಟೈಲ್ ಮಾಡೋಕ್ಕೆ ಟ್ರೈ ಮಾಡ್ತಾವೆ. ಇರೋ ಮಿನಿಮಮ್ ರಿಸೋರ್ಸಸ್ಸಲ್ಲೇ ಸ್ಟೈಲ್ ಮಾಡೋಕ್ಕೆ ಟ್ರೈ ಮಾಡ್ತಾವೆ ಇವು.
ಏಸು ಎತ್ಕೊಂಡು ಹೋದ್ಲು.
ಏನು ಮಾಡ್ತಾಯಿದ್ದೀರಿ ಮೇಡಮ್?
ಪೂಜೆ ಮಾಡ್ತಾ ಇದ್ದೀನಿ ರೀ, ಪೂಜೆ ಮಾಡ್ತಾ ಇದ್ದೀನಿ.
ಪೂಜೆ Very nice.
ಈಗ ನೋಡಿ, ಇಲ್ಲೇನೆ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಅಂತಾರಲ್ವಾ. ನನಗೆ ಕ್ಲೀನಿಂಗ್ ಇಷ್ಟ. ಕ್ಲೀನಿಂಗ್ ಅಂದ ತಕ್ಷಣ ಮುಂದೆ ಓಡ್ಬಿಟ್ಟೆ ನಾನು. ಏಕಂಬರಿ ಅಯ್ಯೋ ಗಲೀಜಾಗತ್ತಪ್ಪ ಅಂತ ದೂರ ಇದ್ಲು. ಹೀಗಾಗಿ ಪೂಜೆ ಇಷ್ಟ ಆಕಿಗೆ. ನೋಡಿ, ಬಂದು ಆಕಿ ಡಿಪಾರ್ಟ್ಮೆಂಟ್ ಪೂಜೆ ಮಾಡ್ತಾ ಇದ್ದಾಳೆ. ಹಾಗಾಗಿ ಒಬ್ಬೊಬ್ಬರಿಗೆ ಒಂದೊಂದು ಇಷ್ಟ ಆಗುತ್ತಲ್ವಾ, ಅವ್ರವ್ರು ಏನು ಇಷ್ಟ ಅದು ಮಾಡ್ತಾ ಇರ್ಬೇಕು. ಪೂಜೆ ಅಂದ ತಕ್ಷಣ ಬಂದು ಮಾಡ್ತಿದ್ದಳು ಅವಳು.
ಅಕ್ಕ, ನೀ ದಿನ ಲಾ ಎಷ್ಟು ಎಷ್ಟು ವರ್ಷ ಇದೆ ಅಕ್ಕ?
ಇನ್ನೂ ಫೋರ್ ಇಯರ್ಸ್ ಇದೆ.
Four years.
ಈಗ ಶುರು ಮಾಡಿದೆ ಅವಳು. ಮತ್ತೆ ಇವಾಗ ಮಗು ಅವಳಿನ್ನ ಪಿ ಯು ಸಿ ಮುಗಿಸಿ
ಅಲ್ಲೇನೋ ಮಾಡ್ತಾ ಇದಾರೆ ಯಾರೋ.
ಅವ್ರು
ಅಯ್ಯೋ, ಎಲ್ಲರೂ ಏನೋ ಅಂತಾರೆ.
ಪೂಜೆ ಪೂಜೆ ಈಗ ಅವ್ರ ಪೂಜೆ ಡಿಪಾರ್ಟ್ಮೆಂಟು, ನಮ್ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಮುಗೀತು, ಅದಕ್ಕೆ ಅವ್ರ ಪೂಜೆ ಡಿಪಾರ್ಟ್ಮೆಂಟ್ ಮುಗಿದಾರೆ.
ಹ್ಞೂ, ಅಲ್ಲಿ ಜಾಸ್ತಿ ಹುಷಾರಾಗಿ ಕೊಡ್ರಿ ನೀವು. ಅದು ಇದು ಬೋರ್ವೆಲ್ ಅದು. ಹಾಂ ಹೇಳಿ, ಏನಮ್ಮ ಇದು?
ಬೋರು ನಮಗೆಲ್ಲ ಇಷ್ಟೊತ್ತನ ತೊಳೆಯಕ್ಕೆ ನೀರು ಕೊಡ್ತಲ್ಲ, ಅದು ನೀರು ಕೊಟ್ಟಿದ್ದಕ್ಕೆ ಪೂಜೆ ಮಾಡೋಣ ಅಲ್ವಾ ಅದಕ್ಕೊಂಚೂರು.
ಎಲ್ಲಿದೆ ನಾಗಪ್ಪ?
ಹ್ಮ್ ಇದು ಬೋರಪ್ಪು ನಾಗಪ್ಪ ಅಲ್ಲಿದೆ, ಅಲ್ಲಿ ಆಮೇಲೆ ಹೋಗೋಣ.
ಇದೇನ್ ದೇವ್ರ? ಓ ದೇವ್ರೆ.
ಇಷ್ಟು ನೀರು ಕೊಟ್ಟಿದೀಯ ನಮ್ಗೆ, ಅದು
ಉದ್ದಿಷ್ಟ ನರಕಾಸುರ
ಇಷ್ಟು ಸಾಕಲ್ವಾ ಹಿಂಗೆ?
ಹಾ, yes sir, that is the answer. That's all, that is the answer. ಇದೇನಿದು?
ಏ
ಇದಕ್ಕೆ ಮೈಯಲ್ಲಿ ದೇವ್ರು ಬಂದಿದೆ ಇದಕ್ಕೆ. ಇದ್ಯಾವ್ದು ಇದು?
ಅವಳೋಡು ಗೌರಿ.
ಏ ಹಾಡಾಡ್ರ.
ಅಳ್ರ
ನೀರು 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 ಕೊಡುವ ದೇವ, ನೀರು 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 ಕೊಡುವ ದೇವ, ಯಾವತ್ತೂ ಖಾಲಿಯಾಗದೆ ನಮ್ಮ ತೋಟಕ್ಕೆ ನೀರು ಕೊಡು, ಯಾವತ್ತೂ ಖಾಲಿಯಾಗದೆ ನಮ್ಮ ತೋಟಕ್ಕೆ ನೀರು ಕೊಡು.
ಅದೇ ಹೆಂಗೆ ಅದೇ ಹೆಂಗೆ ಅದೇ ಹೆಂಗೆ?
ಜಲ ಯಾವತ್ತೂ ಬತ್ತದೇ ಇರ್ಲಿ, ಎಲ್ರಿಗೂ ಮಳೆ ಬಳೆ ಚೆನ್ನಾಗಾಗ್ಲಿ, ಎಲ್ರ ತೋಟ ಸಮೃದ್ಧಿಯಾಗಿ ಬೆಳಿಲಿ. ನಾಳೆ ಇಡೋದ್ ಬೇಡ
ಬಾಳೆ ಕಡ್ಡಿಗೆ ಸುಚ್ಚ, ಬಾಳೆಹಣ್ಣಿಗೆ ಬಾಳೆಹಣ್ಣು ಇಡಕ್ಕೆ ಕಲ್ತಿದ್ದೆ ನಾವು, ಅದಕ್ಕೆ ಕಡ್ಡಿ ಸುಚ್ಚಕ್ಕೆ.
ಚುಚ್ಚಲ. ನಾವು ಪ್ರಸಾದ ಅಂತ ಇಡ್ತೀವಿ ಬಾಳೆಹಣ್ಣು ಕಡ್ಡಿ ಹಚ್ಚದೆ.
ಅದೇ ಆಮೇಲೆ ಕಡ್ಡಿ ತೆಗೆದು ಹಾಕ್ಬಿಟ್ಟು ತಿಂತೀವಿ.
ದೇವ್ರ ತಿಂತಾರೆ, ನೀವಲ್ಲ. ನಡೀರಿ ಹತ್ಲಾ.
ದೇವ್ರ ದೇವ್ರ ತಿನ್ನಂಗಿರ ನೀವೇನು ಇಡ್ತಾನೆ ಇಲ್ಲ ನಂಗೆ ಗೊತ್ತು.
ಜೈ ಜಲ ಜನಕ.
ಜೈ ಬಲ ಬಲಕ.
ನೀನು ಯಾಕೋ ಚಡ್ಡಿ ಬಿಚ್ಕೊಂಡು ನೋಡ್ತಾ ಇದೆಯಾ?
ಎಲ್ಲಿ ನಾನು ಚಡ್ಡಿ ಹಾಕೊಂಡೆ ಓಡಾಡ್ತಿದ್ದೀನಿ. But telling nonsense question.
Shravani, ಅದು ಬೋರ್ವೆಲು, ಇದು ಸಂಪು.
ಟ್ಯಾಂಕ್ ಹೌದು, ಮೇಲ್ ಟ್ಯಾಂಕಿಗೆ ಬೋರ್ ನೀರು ತುಂಬಿಸಿ. ಇದೆಲ್ಲ ನಿಮ್ಮ ತೋಟದ ಫಲನಾ? ಕಿತ್ಬಿಟ್ಟಿದ್ದೀರಾ ಆಲ್ರೆಡಿ ನೀರು?
ತಗೊಂಡೋಗ್ಬೇಕಲ್ಲ ತೋಟದ ಫಲ. ನಮ್ಮಮ್ಮ ಒಂದು ದೇವ್ರನ್ನ ನೋಡ್ಕೊಂಡ್ಬಿಟ್ಟಿದ್ದಾರೆ, ಈ ಊರ್ ದೇವ್ರದು. ಅವ್ರಿಗೆ ಭಯ, ಯಾವಾಗ್ಲೂ ಬರ್ತಿರ್ತಾರಲ್ಲ ತೋಟಕ್ಕೆ. ನಾಗಪ್ಪ ನಾಗರಾಜ, ಎಲ್ಲೋ ಹಾವು ತೋಟದಲ್ಲಿ ಬಂದ್ಬಿಟ್ರೆ ಅಂತ
ಅಯ್ಯ ಹೋಗೋಣ ಫಸ್ಟ್
ನಿಮ್ಮ ತೋಟದಲ್ಲಿ ಹಾವಿದೆನಮ್ಮ?
ಭಯ.
ಅವು ಎಲ್ಲಿ ಇಲ್ಲ, ಎಲ್ಲ ತಗೋ ತೋಟದಲ್ಲಿ ಎಲ್ಲ.
ಹಾಂ
ಈ ಊರಲ್ಲಿ ಅಂದ್ರೆ ಪೂಜೆ ಮಾಡ್ತಾರೆ, ನಾಗಪ್ಪನ ಹುತ್ತ ಇದೆ, ಅಲ್ಲಿ ಪೂಜೆ ಮಾಡ್ತಾರೆ. ಅದಕ್ಕೆ ಇವ್ರು ಬಂದ ತಕ್ಷಣ ಹೋಗಿ ಬಂದ್ರೆ ಕಚ್ಚುತ್ತೆ, ಅಲ್ಲಿ ಪೂಜೆ ಮಾಡಿದ್ರೆ ಬರಲ್ಲ ಅಂತ ನಂಬಿಕೆ.
ಹ್ಞೂ ಆಯಿತು.
ಅದಕ್ಕೆ ಅಂತ ಫಸ್ಟ್ ಅಲ್ಲಿ ಪೂಜೆ ಮಾಡ್ಕೊಂಬಂತಾರೆ. ಈಗ ಹೋಗೋಣ.
ಏ ಬನ್ರ, ಅವ್ರು ನೋಡೋಣ ಬನ್ರ, ಅವ್ರು ನೋಡೋಣ.
ನಿಜವಾದದ್ದಲ್ವಾ?
ಹಾಂ ನಾಗಪ್ಪ ಬುತ್ತ ಉತ್ತ
ನಾನು ನಿಜವಾದದ್ದಲ್ವಾ?
ನಿಜವಾದ್ದಲ್ಲ ಸಬೆ. ಈ ಕಾರೆಲ್ಲ ನೀಟಾಗಿ ತೊಳಸ್ದೆ ಸಬೆ. ನಿಮ್ಮ ಅಣ್ಣನ ಕೈಲಿ ಲೇಬರ್ ಕೊಟ್ಟು ನೀಟಾಗಿ ತೊಳಸ್ದೆ.
ಯಾಕೋ
ಇವ್ರ ಗಂಡ ಇದಾರಲ್ಲ, ಇವ್ರ ಗಂಡ.
ನಮ್ಮ ಮನೇಲಿ ನಿಮ್ಮ ಮನೆ ನಮ್ಮ ಮನೆ ಅನ್ಕೊಳ್ಳಲ್ಲ, ಪ್ರೀತಿಯಿಂದ ಕೆಲಸ ಮಾಡ್ತಾರೆ, ಅದಕ್ಕೆ ಮಾಡಿರೋದಷ್ಟೇ.
ಹಾಂ ಹಾಂ
ತೊಳಸ್ದೆ ಗಿಳಿಸ್ದೆ ಅನ್ನೋದೆಲ್ಲ ಬಿಟ್ಬಿಡಿ ನೀವು.
ಹಾಂ
ಅದಕ್ಕೊಂಚೂರು ಕುಂಕುಮ ಹಚ್ಬೇಕಾಗಿತ್ತು.
ಅಚ್ಚಿ ಅದೇ ಇಡೀ ಕರ್ನಾಟಕ ಎಲ್ಲ ಅಳಿತಾರ ಕಾರು. ಇಡೀ ಕರ್ನಾಟಕದಲ್ಲೆಲ್ಲ ಅಲ್ದಾಡಿ ನಮ್ಗೆ ಅನ್ನ ಹಾಕ್ತಾರ ಕಾರ್ ಅದೇ.
ಗೌರಿ
ಇದು ಸ್ನೇಹಿತರೆ, ಇದು ತಾರೆ ಮರ ಅಂತ ಹೇಳಿ, ತಾರೆ ಮರ ಅಂತಾರೆ. ಇದಕ್ಕೆ ವೈಜ್ಞಾನಿಕವಾದ ನೇಮು ನನಗೆ ಗೊತ್ತಿಲ್ಲ. ನೀವು ಯಾರಾದರೂ ದಯವಿಟ್ಟು ಬುದ್ಧಿವಂತರು ಇದಕ್ಕೆ ಗೂಗಲ್ ಮಾಡೋಕ್ಕೆ. ಈ ತಾರೆ ಮರದ ವಿಶೇಷ ಏನು ಅಂತಂದರೆ, ಎಲ್ಲ ಮರನೂ ಒಳ್ಳೇದೇ, ಇದು ತುಂಬ ಒಳ್ಳೆ ಮರ. ಇದು ಅಪರೂಪದ ಮರ. ಅಂದರೆ ಇದು ಕಾಡು ವೆರೈಟಿ. ಇದರ ಕಾಯಿ, ಇದ್ರ ಎಲೆ, ಚಕ್ಕೆ ಎಲ್ಲ ಪ್ರಕೃತಿಗೆ ತುಂಬ ಬೇಕಾದ್ದು. ಹಾಗಾಗಿ ಈ ಮರನ ರಕ್ಷಣೆ ಮಾಡಲಿ ಜನ, ಇದನ್ನು ಕಡಿಬಾರ್ದು ಅನ್ನೋ ಕಾರಣಕ್ಕೆ ಈ ಮರದಲ್ಲಿ ಶನಿ ಮಹಾತ್ಮ ಇರ್ತಾನೆ, ಈ ಮರ ನೀವು ಪೂಜೆ ಮಾಡಬೇಕು ಅಂತ ನಮ್ಮ ಹಿರಿಯರು ಅವ್ರಿಗೊಂದು ಹೇಳ್ಬಿಟ್ಟಿದ್ದಾರೆ. ಯಾಕಂದರೆ ಈ ಮರ ಒಳ್ಳೇದು ಕಾಪಾಡಿ ಅಂತಂದ್ರೆ ನಮ್ಮ ಜನ ಹಾಂ ಯಾಕೆ ಕಾಪಾಡಬೇಕು ಅಂತೆಲ್ಲ ಡೈಲಾಗ್ ಹೊಡಿತಾರಲ್ಲ, ಅದಕ್ಕೆ ಇದ್ರಲ್ಲಿ ದೇವರಿದ್ದಾರೆ ಅಂದ್ಬಿಟ್ರೆ ಕಾಪಾಡ್ತಾರಲ್ಲ. ಅದಕ್ಕೆ ಈ ತಾರೆ ಮರ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ. ಪುಣ್ಯಕ್ಕೆ ನಮ್ಮ ತೋಟದ ಎದುರುಗಡೆನೇ ಇದೆ, ಎದುರುಗಡೆನೇ ಇದೆ. ಸೊ ಹಂಗಾಗಿ ಅದಕ್ಕೆ ಜನ ಎಲ್ಲ ಬಂದು ಪೂಜೆ ಮಾಡ್ತಾರೆ. ಪೂಜೆ ಮಾಡೋದೇನು ತಪ್ಪಿಲ್ಲ. ಅದು ನಮ್ಮ ಊರದು ಆ ಕಡೆಗೆ ಸೊನ್ನಾರೆ ದೊಡ್ಡಿ ಅಂತ ಊರ ಹೆಸರು ನೋಡಿ. ಅಲ್ಲಿ ಇಲ್ಲಿಂದ ಊರು ಟ್ಯಾಂಕ್ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ನೀವು ಊರು ಸ್ಟಾರ್ಟ್ ಆಗುತ್ತೆ. ನಮ್ಮದು ಊರಿಗೆ ಅಂಟ್ಕೊಂಡಿರುವಂಥ ಒಂದು ತೋಟ, ಆ ತೋಟದಲ್ಲಿ ಒಂದು ಪುಟ್ಟ ಮನೆ, ಪುಟ್ಟ ತೋಟ.
ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಸಕಲ ದರ್ಶನಗಳೆಲ್ಲ, ಮಣ್ಣಿಂದ ಸಕಲ ವಸ್ತುಗಳೆಲ್ಲ, ಮಣ್ಣು ಬಿಟ್ಟವರಿಗೆ ಆಧಾರವಿಲ್ಲ, ಅಣ್ಣಗಳಿರೆಲ್ಲರೂ ಕೇಳಿರಯ್ಯ, ಮಣ್ಣಿಂದ ಕಾಯ ಮಣ್ಣಿಂದ, ಮಣ್ಣಿಂದ ಕಾಯ ಮಣ್ಣಿಂದ.
ಗಣನಾಥ ಸಿಂಧೂರವರ್ಣ ಕರುಣ ಸಾಗರ ಕರಿವದನ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ ಚಾರಣ ಗಣ ಸೇವಿತ ಸಿದ್ಧಿ ವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ. ಸಕಲ ವಿದ್ಯಾ ಆದಿಪೂಜಿತ ಸರ್ವೋತ್ತಮ ತೇ ನಮೋ ನಮೋ ಲಂಬೋದರ ಲಕುಮಿಕರ.
ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಕರಾಗ್ರೇ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ.
ಹ್ಮ್ ಯಾವ್ದು ಬರ್ತದೆ ಹೇಳು?
ಯಾರಲ್ಲಿ ಕೊಡು, ಬುದ್ಧಿ ಕೊಡು, ಸಂಪತ್ತು ಕೊಡು, ನಿನ್ನೆ ನಾನು ನಂಬಿದ್ದೇನೆ, ಕಾಪಾಡಪ್ಪ.
ಹ್ಮ್
ಕಾಪಾಡಪ್ಪ, ಒಳ್ಳೇದು ಮಾಡಪ್ಪ.
ಅಲ್ಲಿ ಚಪ್ಪಲಿ ತೆಗಿಯಪ್ಪ ಕಡೆ ಸ್ವಲ್ಪ. ಹೇಳಿದ್ ನಾವು.
ಓಂ ನಮಃ ಶಿವಾಯ.
ಹಾ, ಹೇಳಮ್ಮ. ಓಂ ನಮಃ ಶಿವಾಯ.
ಶಿವ ಶಿವಾಯ.
ಈ ಕಡೆ
ಅಲ್ಲಿ ನೋಡಿದಾರೆ.
ಇಲ್ಲ ಕಲ್ಮೆ ನೋಡಿ.
ದೂರ ಸರಿಯಪ್ಪ.
ಬೆಲ್ಲಡಿ.
ಇಲ್ಲ, ಕಲ್ಲಿಡೋದು ಹೊಡೆಯಪ್ಪ ಒಂದು.
ಜೈ ಕಿಶು ನೋಡು, ಕೆಂಪ್ ಬಂದ್ಬಿಡ್ತು ಮ್ಯಾಜಿಕ್.
ನಂಗೆ ಗೊತ್ತಾ, ನಂಗೆಲ್ಲ ಗೊತ್ತ.
ನಮಸ್ಕಾರ ಮಾಡ್ಬನ್ನಿ ಮಕ್ಕಳೆಲ್ಲ. ಬನ್ನಿ, ಬರಿಲ್ಲ
ಹ್ಞೂ, ತಿನ್ನು. ನಮಸ್ಕಾರ. ನೀನು ಚೆನ್ನಾಗಿದ್ರಲ್ಲ ಈಗ ಸ್ವೀಟು.
ಗಂಡಸರ ಉದ್ದ ಉದ್ದ ಮಾಡ್ಬೇಕು ಕಾಲು. ಹ್ಞೂ
ಡೈಲಾಗ್ ಆಗಿದೆ.
ಮಂಗಳಾರತಿ ತಗೊಳ್ಳಿಲ್ಲ ನೋಡಿ, ಸ್ತೋತ್ರ ಕೊಡವ ಅಮ್ಮ. ತಗೊಂಡೇನಮ್ಮ ಮಕ್ಕಳ ತಗೊಂಡ್ರಲ್ಲ? ಇದು ಸೊನಾರೆ ದೊಡ್ಡಿ ಅಂತ ಊರು, ನಮ್ಮ ತೋಟದ ಹತ್ರನೇ ಇದೆ, ತೋಟದ ಪಕ್ಕನೇ ಊರಿದೆ. ಸೊ ಇವರೆಲ್ಲ ನಮ್ಮ ಸೊನ್ನಾರಿ ದೊಡ್ಡಿಯ ಗ್ರಾಮಸ್ಥರು, ಆಂಟಿಗಳು, ಅಕ್ಕಂದ್ರು ಎಲ್ರೂ ಇಲ್ಲಿ ಬಂದಾಗ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ನಾವು ಅಂದ್ರೆ ಬೆಂಗಳೂರಿಂದ ಬಂದ್ರು ಕೂಡ ಇಲ್ಲಿ ಇವರೆಲ್ಲ ನಮ್ಮನ್ನ ಇವ್ರ ಊರವ್ರ ತರನೇ ಟ್ರೀಟ್ ಮಾಡ್ತಾರೆ. ಅಮ್ಮ, ನಿಮ್ಮ ಹೆಸರೇನು?
ಶಿವಲಿಂಗಮ್ಮ.
ಶಿವಲಿಂಗಮ್ಮ ಅವರು.
ಅಶ್ವಿನಿ, ಅಶ್ವಿನಿ ಅಲ್ವಾ? ಅಶ್ವಿನಿ ಅವರು. ಆಂಟಿ ನಿಮ್ಮ ಹೆಸರು?
ರತ್ನಮ್ಮ, ರತ್ನಮ್ಮ.
Ratnamma aunty, Kempamma aunty, Rajamma aunty, Bhagya ಅಕ್ಕ.
Kempamma, Rajamma, Bhagya,
ನಿಮ್ಮ ಹೆಸರು? ಅನನ್ಯ. ಜೋರಾಗಿ ಹೇಳ್ಬೇಕು. ನಿನ್ನ ಹೆಸರೇನು?
ಅಶ್ವಿನಿ, ಅಶ್ವಿನಿ ಅಂತ.
ಹೇಳು. ಓ ಅಶ್ವಿನಿ, ಅಶ್ವಿನಿ.
ಅದು ಹೇಳಲ್ಲ.
ನಿಮ್ಮ ಹೆಸರೇನ್ರ?
ಆಲಿಯಮ್ಮ ಅನ್ನವ ಮನ್ ಆಲಿಯಮ್ಮ.
ಏನಂಟಿ? ಆಲಿಯಮ್ಮ.
ಹಾ, ದೇವ್ರ ಹೆಸರು.
ಯಾರ ಹೆಸರದು? ದೇವ್ರ ಹೆಸರಾ?
ಹಾ.
ಓ,
ಆಲಿಯಾ ಭಟ್ ಅನ್ಕೊಂಬಿಟ್ಟೆ ನಾನು.
ಮನ್ವೆ
ಆಲಿಯಾ ಭಟ್ಟದು ದೇವಸ್ಥಾನದ ಹೆಸರು ಆಲಿಯಮ್ಮ. ನಿನ್ನ ಹೆಸರೇನು?
ಮನ್ವೆ.
Manvi. Yes, thank you so much. ಇಲ್ಲಿಗೆ ಅಂತೂ ಇಂತೂ ತೋಟದ ಪೂಜೆ ಮುಗೀತು ನೋಡಿ. ತಯಾರಾಗ್ತೀನಿ ಅಂದಿದ್ದೆ, ತಯಾರಾಗಕ್ ಆಗ್ಲಿಲ್ಲ. ಕಸ ಗುಡಿಸಿ ಒರೆಸಿ ಎಲ್ಲ ಮಾಡೋದಕ್ಕೆ ಲೇಟ್ ಆಗ್ಬಿಡ್ತು. ಈಗ ಇದು ಮುಗಿಸ್ಕೊಂಡು ನೋಡಿಲಿ ಬಾಳೆ ಎಲೆ ಎಲ್ಲ ತಗೊಂಡು ಮತ್ತೆ ಈ ಸಂತೆ ಎಲ್ಲಿಗೆ ಹೋಗುತ್ತಂದ್ರೆ ರಾತ್ರಿ ನಮ್ಮ ಮನೆ ಪೂಜೆಗೆ ಹೋಗುತ್ತೆ.
ಹ್ಮ್
ಆಗ ರೆಡಿ ಆಗ್ತೀನಿ. ಇವಾಗ ರೆಡಿ ಆಗಿಲ್ಲ ಆದ್ರೆ ನಾವೆಲ್ಲರೂ ಈಗ ಬೆಂಗಳೂರು ಕಡೆ ಪಯಣ ಮಾಡ್ತೀವಿ. ಸೊ ತೋಟದ ವ್ಲಾಗ್ ಹೇಗಿತ್ತು? ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಹೇಳಿ. ನಮಸ್ಕಾರ.
ಇವ್ರ ತಲೆಗೆ ಬಟ್ಟೆ ಹಾಕಿಟ್ಟಿಲ್ಲ.